Good morning guys, welcome back to my channel. ಇವತ್ತು ನಾವು ಹೋಗ್ತಾ ಇದ್ದೀವಿ ಚಿಕ್ಕಮಂಗ್ಳೂರಿಗೆ. ಚಿಕ್ಕಮಂಗ್ಳೂರಿಗೆ ಹೋಗ್ತೀವಿ ಅನ್ನೋದನ್ನು ನಾನು ಲಾಸ್ಟ್ ಒಂದು ಪ್ರೀವಿಯಸ್ ಒಂದು <laughs> ವೀಡಿಯೋಲ್ಲಿ ಹೇಳಿದ್ದೆ. ನಮ್ಮ ಫ್ಯಾಮಿಲಿಯವರು ಚಿಕ್ಕಮಗಳೂರು ಹೋಗ್ತಾ ಇದ್ದೀವಿ. ಆ್ಯಕ್ಚುಲಿ ಚಿಕ್ಕಮಗಳೂರು ಟ್ರಿಪ್ಪು ಕ್ಯಾನ್ಸಲ್ ಆಗಿಬಿಟ್ಟಿತ್ತು. ಕ್ಯಾನ್ಸಲ್ ಆದಮೇಲೆ ಬೆಳಿಗ್ಗೆ ಮತ್ತೆ ಕೆಲವೊಂದು ಚೇಂಜಸ್ ಮಾಡಿಕೊಂಡು ಎಲ್ಲನೂ ನಾವು ಹೊರಡೋದಕ್ಕೆ ರೆಡಿ ಆಗಿದ್ದೀವಿ. ನಾನು ಹೇಳ್ತೀನಿ ಯಾಕೆಲ್ಲ ಕ್ಯಾನ್ಸಲ್ ಆಯಿತು ಅಂತ ಹೇಳ್ಬಿಟ್ಟು ನಾನು ಡೀಟೇಲಾಗಿ ಹೇಳ್ತಾ ಹೋಗ್ತೀನಿ. ಬನ್ನಿ, ನಾನು ನಿಮಗೆ ನಮ್ಮ ವಿಡಿಯೋಲಿ ನಿಮಗೆ ನಾವು ಎಲ್ಲೆಲ್ಲಿ ವಿಸಿಟ್ ಮಾಡ್ತೀವಿ, ಯಾವ ರೀತಿ ಟ್ರಿಪ್ನ ಸ್ಪೆಂಡ್ ಮಾಡ್ತೀವಿ ಅನ್ನೋದನ್ನು ನಿಮಗೆ ನಾನು ತಿಳಿಸ್ತಾ ಹೋಗ್ತೀನಿ ನನ್ನ ಒಂದು ವಿಡಿಯೋನಲ್ಲಿ. ಸೊ ಸದ್ಯಕ್ಕೆ ನಾವು ಲಗೇಜ್ ಎಲ್ಲ ಪ್ಯಾಕ್ ಮಾಡ್ಕೊಂಡಿದ್ದೀವಿ. ಪ್ಯಾಕ್ ಮಾಡಿಕೊಂಡು ಅಲ್ಲಿ ನಾವು ಕುಕ್ಕಿಂಗ್ ಮಾಡ್ಕೊಳ್ಳೋಂಥ ಒಂದು ಪ್ಲ್ಯಾನ್ ಇರೋದ್ರಿಂದ ಅದಕ್ಕೆ ಬೇಕಾಗಿರೋಂಥ ನಾನು ಅವತ್ತೇ ತೋರಿಸಿದೆ, ಈ ಥರ ಎಲ್ಲ ರೆಡಿಯಾಗಿದೆ. ನಮ್ಮ ಲಗೇಜ್ ಎಲ್ಲ ರೆಡಿಯಾಗಿದೆ. ಸೊ ಡ್ರೈವ್ ಮಾಡೋರು ನಮ್ಮ ತಮ್ಮ ಅವರು, ಇವರು ಬಂದಿದ್ದಾರೆ ಈಗ. ಇನ್ನು ಕೆಲವರೆಲ್ಲ ಬರೋದು ಬಾಕಿ ಇರೋದ್ರಿಂದ ಎಲ್ಲರೂ ಬಂದಮೇಲೆ ಅರೌಂಡ್ ಒನ್ ಪಿ ಎಮ್ಗೆ ನಾವು ಹೊರಡೋಕ್ಕೆ ಶುರು ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ.
ವಿಷ ಎಲ್ಲಿದೆಯಮ್ಮ ಬ್ಯಾಗು ನಿಂದು? ಇದು ತೊಗೊಳೋದಿಲ್ವಾ?
ಹಾಂ, ಈ ಬ್ಯಾಗ್ ತೊಗೊಂಡು ನಾನು ಇಡ್ತೀನಿ, ನೀನು ಇಡಬೇಡ, ನಾನೇ ಬರ್ತೀನಿ.
ಇದು ಮತ್ತೆ ಅದು ಇದು ಬ್ಯಾಗೇನಾ?
ಹ್ಞೂ, ನಾನು ಇಡ್ತೀನಿ, ನೀನು ಯಾಕೆ ಇಡ್ತೀಯಾ? ಹ್ಞೂ, ಬ್ಯಾಗ್.
ನಾನು ತಗೊಂಡ್ಬರ್ತೀನಿ.
ಆಯ್ತು, ಏನೋ ಬ್ಯಾಗ್.
ಹ್ಞೂ
ಹ್ಞೂ.
ಗೈಸ್, ಈಗ ನಮ್ಮ ಗ್ಯಾಂಗ್ ಎಲ್ಲ ರೆಡಿ ಇದ್ದೀವಿ. Here this is Sonika, this is my daughter and మా friend, family friend.
Hi. Forgot my name.
తర్వాత తర్వాత ಅಲ್ಲ, ತೆಲುಗು ಅಲ್ಲ, ಕನ್ನಡ,
హలో.
My brother. So ನಾವೀಗ ಹೊರಟಿದ್ದೀವಿ ಚಿಕ್ಕಮಂಗ್ಳೂರಿಗೆ. ಇನ್ನೊಬ್ಬ ಕ್ಯಾಂಡಿಡೇಟ್ ಆ್ಯಡ್ ಆಗಬೇಕು, ಅವ್ರನ್ನ ಆನ್ the way ಪಿಕ್ ಮಾಡಿಕೊಂಡು ಹೋಗ್ತೀವಿ. ನೋಡಿದ್ದೀವಿ ಸಿಕ್ಕಾಪಟ್ಟೆ ಇದೆ ಮನೆ ಈ ಸೀಟಲ್ಲೂ. ಇದು ಆ್ಯಕ್ಚುಲಿ ಬಂದು ಸಿಕ್ಸ್ ಸೀಟರು. ಸಿಕ್ಸ್ ಸೀಟರ್ ಆದರೂ ನಾವು ಆರು ಜನ ಇದ್ವಿ. ಗುರು, ಇದು ಸಿಕ್ಸಾ ಸೆವೆನ್ ಸೀಟರಾ?
Six.
ಹಾಂ, ಸಿಕ್ಸ್ ಸೀಟರು. ನಾವು ಆರು ಜನ ಇದ್ದೀವಿ ಆಲ್ರೆಡಿ. ಲಗೇಜನೇ ಜಾಸ್ತಿ ಇದೆ ನಮ್ಗಳಿಗಿಂತ ತುಂಬಾ.
ఈ మనం త్రీ సీటర్ ఉంటేనే తీసుకోలేదు ఎర్టిగా.
ಸೊ ಹೆಂಗಿರುತ್ತೆ Trip ಏನೂ ಗೊತ್ತಿಲ್ಲ.
అది ఎట్లంటే సార్,
Because already ನನಗೆ ಒಂಥರ ನಿನ್ನೆಯಿಂದ ಥ್ರೋಟ್ ಪೇನು, ಕಾಫು, ಕೋಲ್ಡ್ ಎಲ್ಲ ಸ್ಟಾರ್ಟ್ ಆಗಿಬಿಟ್ಟಿದೆ.
సెవెన్ సీట్ అది నాకే అది స్టార్టింగ్ ఎర్టిగా తీసుకుంటామని వెళ్ళింది. అది ఎలా దీన్ని చూసే కన్నా నాకు నచ్చలేదు యాక్చువల్గా మా అమ్మ వాళ్ళకి బాగా కదా.
ಹೆಂಗಿರುತ್ತೆ ಅಲ್ಲೋದ್ಮೇಲೆ, ಏನು ಜಾಸ್ತಿ ಆಗುತ್ತಾ, ಕ್ಲೈಮೇಟ್ ಹೆಂಗಿದೆ, ವೆದರ್ ಹೆಂಗಿದೆ ಏನೂ ಗೊತ್ತಿಲ್ಲ.
ఈ సెంటర్లో క్యాప్టెన్ చేస్తాను దానికి.
All set to go.
మా అమ్మ
ಏನೋ ಹೊಡ್ದಾಕ್ಬಿಟ್ರು, ಗ್ಲಾಸ್ ಆಗೋಯ್ತು.
Glass ಹೊಡಿ.
ನಮ್ದಲ್ಲ.
Off the
So as of now we have a surprise for everybody, but ಆ surprise ಏನಂತ ಯಾರಿಗೂ ಗೊತ್ತಿಲ್ಲ. Nobody knows about surprise. Guru,
Then what is that surprise?
ಯಾರಿಗೂ ಗೊತ್ತಿಲ್ಲ ಅಲ್ಲ ಇನ್ನು?
ಯಾವುದು?
ಇದು ಏನ್ surprise?
Where are we going?
We have a surprise guys.
ಅದೇ ಸರ್ಪ್ರೈಸ್.
Actually ಹೋಗ್ತಾ ಇದೀವಿ, ಯಾರಿಗೂ ಎಲ್ಲಿ ಏನು ಅಂತಲೇ ಗೊತ್ತಿಲ್ಲ ಅಂತ ಒಂದು ಸರ್ಪ್ರೈಸ್ ಪ್ಲ್ಯಾನ್ ಮಾಡಿದ್ದೀವಿ ನಾವು.
ಯಾರಿಗೂ ಒಮ್ಮೆ ಯಾರಿಗೂ ಗೊತ್ತಿಲ್ಲ.
Nobody knows except me and my brother.
Bro.
Trip destination ಚೇಂಜಾ?
Destination change ಇನ್ನೊಂದು.
ಅವನ್ ಹೇಳ್ದ ನಂಗೆ,
Chikmagalur.
You can ask him.
ಅವನ್ ಹೇಳ್ದ,
ಇಲ್ಲ, how can you know? ನೀನ್ ಯಾರು ಹೇಳಂದಿದ್ದು?
ಅವನ್ ನಂಗೆ ಹೇಳ್ದ ಮಂಗ್ಳೂರ್ ಬೀಚ್ ಅಂತ.
ನನಗೆ ನಾನು
ట్యూబా ఫర్ యూట్యూబా ఇది?
ಮಂಗ್ಳೂರ್ ಬೀಚ್ ಅಂತ,
సార్ లేదు, అది యూట్యూబ్ చేస్తామండి.
ఫర్ యూట్యూబా అది డిస్క్రిప్షన్?
ಡೆಸ್ಟಿನೇಷನ್ ಎಲ್ಲಿಗೆ ಹೇಳು ಫಸ್ಟು.
ಮಂಗ್ಳೂರ್ ಬೀಚ್ ಅಂದೆ.
ಸರ್ లేదు, ಇಲ್ಲ ಇಲ್ಲ ಇಲ್ಲ, ನೋ ನೋ ನೋ,
ಮಂಗ್ಳೂರ್ ಮಂಗ್ಳೂರ್
ಡೆಸ್ಟಿನೇಷನ್
ಇಲ್ಲ.
ಬೀಚ್.
ಹೇಳು.
ಇನ್ನೊಂದು ಕ್ಯಾಂಡಿಡೇಟ್ ಬರೋವರೆಗೂ no, we are not revealing it. That's it, we are not revealing.
Sringeri Hornad ಅನ್ಬೇಡ, ನಾನು ಹಿಂಗೆ ಓಡೋಗ್ತೀನಿ.
ಹೌದು, ಹೊರ್ನಾಡೆ ಸರ್.
ಹಾ ಹಾ
ಇಲ್ಲ, ಹೊರ್ನಾಡೆ ಸರ್ ಫ್ರೆಂಡ್ದು ಏನಿದೆ ಅಲ್ಲಿ ಈಗ ಫಾರ್ಮ್ ಹೌಸು ಹೊರ್ನಾಡೆನೆ.
ಮಮ್ಮಿ
ಮ್ಯಾಂಗ್ಳೂರ ಅಲ್ಲಿಂದ
ಇಲ್ಲ, ಯಾರು ಹೇಳಿದ್ರು?
మంగళూరు మంగళూరు
మైసూర్.
ಮಂಗ್ಳೂರು ಮಂಗ್ಳೂರಂತೆ ಅಂದ್ಕೊಂಡೆ.
ಮೈಸೂರಾ?
మైసూరు. ఇంకోటి ఏంటి సార్? శ్రీరంగపట్నమా?
శ్రీరంగపట్నమా,
ಶ್ರೀರಂಗಪಟ್ಟಣ.
ಮಂಡ್ಯ
అక్కడి నుంచి ఇది ఏమది నాగర్హోళే, కబిని
ಆ ಕಡೆ నుంచి ಇನ್ನೊಬ್ರಿಗೂ ಸ್ಪೆಷಲ್ ಕ್ಯಾಂಡಿಡೇಟ್ನ ಮೀಟ್ ಬೇರೆ ಮಾಡ್ಕೊಳ್ಳೋ ಪ್ಲ್ಯಾನ್ ಬೇರೆ ನಮಗೆ.
కబిని Finally you're going Kabini.
Anyways, finally we have started our trip.
Guru, Chikmagalur ಇಲ್ವಾ ಗುರು?
ಅವ್ರು ಬಸ್ರು ಮಾಡಕ್ಕೆ
So
Me started eating.
ಬಸ್ರು ಕೂಡ ಕರ್ಕೊಂಡು ಹೋಗ್ತಾ ಇದ್ದಾರೆ.
Chikkamagaluru ಎಲ್ಲೊಂದು ಎಲ್ಲೋ ಯಾರಿಗೂ ಗೊತ್ತಿಲ್ಲ ಏನನ್ನು.
ಅದಕ್ಕೇನೆ ಇದೆ ಬೆಸ್ಟ್ ಅಲ್ವಾ?
ನೋಡೋಣ ಎಲ್ಲಿಗೆ ಹೋಗಬೇಕು ಹೆಂಗತ್ತಂತ ನಾವು ಪ್ಲ್ಯಾನ್ ಮಾಡಿದ್ದೀವಿ. ಇವ್ರು ಯಾರಿಗೂ ಹೇಳೋದಲ್ಲ.
ಏ ನಂಗೆ ಬೇಡ ಹೋಗೆ.
All set to go to the trip. ಇನ್ನೂ ಕೂಡ Reveal ಆಗಿಲ್ಲ ಎಲ್ಲಿ ಹೋಗ್ತಿದ್ದೀವಿ ಅಂತ. ನಾವು Reveal ಮಾಡಿಲ್ಲ, ಯಾವಾಗ ಮಾಡ್ತೀವೋ ಗೊತ್ತಿಲ್ಲ. But are you excited?
Very much to know the place. <laughs> Excited to know the place.
Excited to know the place. Misha, are you excited?
ಯಾರು?
ಇಲ್ಲಿ ಇಲ್ಲಿ
ನೋ,
ವೈ
ಏನಕ್ಕೋ ನಂಗೆ ಗೊತ್ತಿಲ್ಲ.
ఫ్లైట్లో ఒక్కొక్కరు ఇచ్చారు.
I am I am
are ಹೌದು,
ఫిబ్రవరి వరకు అందరూ లీవ్స్ పెట్టుకోండి, పార్ట్స్
ತಿನ್ನೋಕೆ.
ಇನ್ನೊಬ್ರು ಅಡಿಷನ್ ಆಗಬೇಕು ಇಲ್ಲಿ, ಅದಕ್ಕೆ ನೆಕ್ಸ್ಟ್ ಕಾಯ್ತಾ ಇದ್ದೀವಿ.
పార్ట్స్ ఎవరికి
ನನ್ನ ವಾಯ್ಸ್ ಕೇಳಿಸ್ತದೆ ಅಲ್ಲ ಗೈಸ್? ಯಾಕೆಂದರೆ ಫುಲ್ಲು ಕೋಲ್ಡ್ ಆಗಿಬಿಟ್ಟಿದೆ, ಆಮೇಲೆ ಈ ಟ್ರಾಫಿಕ್ ಜಾಸ್ತಿ ಇದೆ, ಹಂಗಾಗಿ
ఇవాళ మనం లీవ్ పెట్టలేము. ఇవాళ లీవ్ పెట్టచ్చు, బట్ మనం లీవ్స్ తీసుకున్నాం కదా మన సంఘాలు లీవ్ తీసుకున్నాం,
ಇನ್ನು ಲಂಚ್ ಬೇರೆ ಆಗಿಲ್ಲ. ನೋಡೋಣ ಎಲ್ಲಿ ಲಂಚ್.
Feeling hungry.
తీసుకున్నాం,
ಫೀಲಿಂಗ್ ಹಂಗ್ರಿ.
Hmm
ಯಾವಾಗ ತಿಂಡೆ ತಿಂಡಿ?
eight o'clock eight o'clock ಇಲ್ಲ, ಸೆವೆನ್ ಫಾರ್ಟಿ.
ಬೆಳಗ್ಗೆ ತಿಂದಿದ್ದ ಅಷ್ಟೇನಾ? ನಮ್ಮ ಮನೆಗೆ ಹೇಳ್ತಾ ಇದ್ರು, ಅವಳಿಗೇನು ಬಿಡು ಊಟ, ಜ್ಯೂಸುಗಳು ಕುಡ್ಕೊಂಡಿದ್ದು ಬಿಡ್ತಾಳೆ,
మళ్ళీ మాత్రం టైట్ చేసి ఇచ్చాను.
ಜ್ಯೂಸ್ ರಾಣಿ ಅಂತ ಫೇಮಸ್ ಆಗೋಗ್ಬಿಟ್ಟಿದ್ದಾಳೆ ಗೈಸ್ ಇವಳ. ಕೋಲ್ಡ್ ಇರಿಟೇಷನ್ನು ಎಲ್ಲೂ ಇರೋಕ್ಕಾಗ್ತಾ ಇಲ್ಲ ನನಗೆ.
కాదు,
Guys, one more candidate added, that is this girl called Sunaina. ಅವಳು ನನ್ನ ವ್ಲಾಗ್ ನೋಡಿದ ತಕ್ಷಣನೇ ಕುತ್ಕೊಂಡ್ಬಿಡ್ತಾಳೆ. ಹೇಳಿ ಸುನೈನ ಅವರೇ, ನಿಮ್ಗೆ ಎಲ್ಲಿ ಹೋಗ್ತಾ ಇದೀವಿ ಅಂತ ಗೊತ್ತಾ? ಗೊತ್ತಾ?
ಎಲ್ರು ಎಷ್ಟ್ ಚೆನ್ನಾಗಿ ರೆಡಿ ಆಗಿದ್ದೀರಾ.
ಗೊತ್ತಿಲ್ಲ.
ನಾನಾ ರೆಡಿನ ಆಗಿದ್ದೀನಿ.
ಗೊತ್ತಾ? ಗೊತ್ತಾ ಹೋಗ್ಲಿ ಎಲ್ಲಿ ಹೋಗ್ತೀವಿ ಅಂತ?
ಇಲ್ಲ, ಗೊತ್ತಿಲ್ಲ.
ಸೊ ಇವ್ರಿಗೂ ಗೊತ್ತಿಲ್ಲ ಎಲ್ಲಿ ಹೋಗ್ತಾ ಇದೀವಿ ಅಂತ.
Maybe ಬೋರ್ಡ್
ಆ್ಯಕ್ಚುಲಿ ನಾವು ಹೊರ್ನಾಡ್ ಚಿಕ್ ಚಿಕ್ಕಮಗಳೂರು ಅಂತ ಪ್ಲ್ಯಾನ್ ಮಾಡಿ ಅದೆಲ್ಲೋ ಹೊರ್ನಾಡ್ ಹತ್ರ ಶಿಫ್ಟ್ ಆಗ್ಬಿಡ್ತು. ಅದನ್ನ ನಾವು ಉಳಿಸ್ಕೊಂಡಿದೀವೋ ಚೇಂಜ್ ಮಾಡಿದೀವೋ ಯಾರಿಗೂ ಹೇಳಿಲ್ಲ ಇನ್ನೂ. It's big surprise. I don't know when are we going to reveal it. Guys, finally have reveal the place. ಯಾವುದಂತ ಎಲ್ಲ ಚಿಕ್ಕಮಂಗ್ಳೂರಿಗೆ ಹೋಗ್ತಾ ಇದ್ದೀವಿ.
One minute ಹಿಂದೆ Reveal ಮಾಡಿದ್ಯಾ?
As we are decided, ನಮ್ಮ ಆಪ್ತರ ಒಂದು ಫಾರ್ಮ್ ಹೌಸ್ ಅರೇಂಜ್ ಮಾಡಿ ಕೊಟ್ಟಿದ್ದಾರೆ ನಮಗೆ. ಅಲ್ಲಿಗೆ ಹೋಗ್ತಾ ಇದ್ದೀವಿ.
ಏನಂತೆ ಇದೆ.
You happy?
Yeah, I am very much happy.
You happy?
No, yes.
ಈಗ ಎಲ್ಲ ಸ್ವಲ್ಪ ನಗ್ತಾ ಇದ್ದಾರೆ. ಹ್ಮ್ ಅವಾಗಿಂದ ನಗ್ತಾ ಇದ್ದಾರೆ, ಅವಾಗಿಂದ ನಗ್ತಾ ಇದ್ದಾರೆ.
ಯೂಟ್ಯೂಬ್
ಯಾಕ ನಗಬಾರ್ದ?
So how is the Josh?
No sir.
No sir. Guys, finally ಲಂಚಿಗೆ ಅಂತ ಬಂದಿದ್ದೀವಿ. ನಮಗೆ ಕೋಲ್ಡ್ ಅಂತೂ ತುಂಬ ಹೋಗ್ತಾ ಇದೆ. ಒಂಥರ ಕೋಲ್ಡಿಂದನೇ ಇರಿಟೇಷನ್, ಏನು ಇಂಟ್ರೆಸ್ಟ್ ಇಲ್ಲ. Trip ಎಕ್ಸೈಟ್ಮೆಂಟ್ ಎಲ್ಲ ಫ್ಲಾಪ್ ಆಗಿಬಿಟ್ಟಿದೆ ನನಗಂತೂ.
ನನಗೆ ನಮಗೆ ಈ ಹಣೆ ಬರ ಈ ಥರ ಇದ್ದರೆ ಬಿಡು ದೇವ್ರ ನನಗೆ ನಾನು ನಂಬ್ತಾ ಇದ್ದೀನಿ ಅಷ್ಟೇ.
ಗೊತ್ತು ನನಗೆ ಗೊತ್ತು.
ಪಾಪ ನಮ್ಮ ಕಾರ್ಪೆಂಟ್ರಿಗೆ ಏನಾಗ್ಬಿಡ್ತಂದ್ರೆ, ಏನಪ್ಪ ಈ ಎಷ್ಟು ಆರಾಮಾಗಿದೆಯಾ, ಒಂದ್ ದಿವಸ ಕೂಡ ನೀನು ಹುಷಾರಿದ್ರೆ ರಜೆ ತಗೊಂಡಿಲ್ವಾ ಅಂತಂದೆ. ಪಾಪ ಏಳು ಅಳ್ದು ಅಯ್ಯೋ.
ಎಲ್ಲ ಕೂತಿರೋದು ಒಂದು ವಿಡಿಯೋ ಮಾಡ್ಬಿಡಿ.
ಅದು ನಾರ್ಮಲ್ ರೋಟಿ ನಿಮ್ಗೆ.
ಹ್ಞೂ
ಇದ್ರಲ್ಲೊಂದು
ಗಾಯ್ಸ್, ಇದು ನೋಡಿ ಎಷ್ಟು ಚೆನ್ನಾಗಿದೆ ಸನ್ಸೆಟ್, ಸೂಪರ್ ಸನ್ಸೆಟ್.
హలో,
ನೀವು ನಾವು ಆಲ್ಮೋಸ್ಟ್ ಚಿಕ್ಕಮಂಗ್ಳೂರು ಬಂದಿದ್ದೀವಿ.
నేను బయటకు వచ్చాను.
ಈ ಸನ್ಸೆಟ್ ಆಗ್ತದೆ, ಎಷ್ಟು ಚೆನ್ನಾಗಿ ಕಾಣ್ತದೆ ನೋಡಿದ್ರೆ, ಎಷ್ಟು ಬ್ಯೂಟಿಫುಲ್ ಆಗಿದೆ.
What?
ಏ, ಯಾರಾದರೂ ಹಂಗೆ ಒಂದು ಫೋಟೋ ತಗೊಳ್ಳಿ ಅದ್ರದ್ದು.
అరే, నువ్వు మెసేజ్ చేసావు కదా.
ಫೋಟೋ ತಗೊಂಡ್ರಾ?
ಇಲ್ಲ,
సారీ.
ಫೋಟೋ ತಗೊಮ್ಮ.
ಅಷ್ಟು ಅದು ಹೊರ್ಟೋಯ್ತು.
ತಗೊಂತಾನ
ಬಿಲ್ಡಿಂಗ್
లేదు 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 లేదు, నేను చూశాను, మళ్ళీ మర్చిపోయాను.
ಮತ್ತೆ ಬರ್ತಿದೆ.
అంటే నువ్వు మెసేజ్ చేసే టైంకి నేను office దగ్గర లేను, ఇంటికి వచ్చా.
ಇಲ್ಲ, that was so beautiful. ಅಂದರೆ
ಆದ್ರೆ
సంక్రాంతి టైం ఆ టైంకి
ಏನೋ
ಸ್ಕ್ರೀನ್ ಶಾಟ್ ತಗೊಂಡ್ಬಿಟ್ಟು
ఇంటికి వచ్చా వన్ వీక్.
ದೇವಸ್ಥಾನ ಎಲ್ಲ
ಕ್ರಾಪ್ ಫೋಟೋ
ಹಾಂ, ಸ್ಕ್ರೀನ್ ಶಾಟ್ ತಗೋಬೋದು. ಹೌದು
సో నేను అది మళ్ళీ మర్చిపోయాను.
ಹೋಗುತ್ತೆ.
ఇప్పుడు నువ్వు ఫోన్ చేస్తే నాకు గుర్తొచ్చింది.
ಹೌದು ಹೌದು.
ಕ್ರಾಪ್ ಮಾಡ್ಬೇಕಾದ್ರೆ ಸೈಡ್ಸ್ ಎಲ್ಲ.
ಓಕೆ,
ఉమ్, ఒక మెసేజ్
ಚೆನ್ನಾಗಿದೆ ಗೈಸ್.
నాలుగు ఎలా ఉందిరా?
ಸಾಕಾಯ್ತು, ಟೈರಿಂಗ್ ಅನಿಸ್ತು ಆ್ಯಕ್ಚುಲಿ.
ನಾಳೆ ಏನೋ ಸನ್ಸೆಟ್ ಜಾಗಕ್ಕೆ ಹೋಗ್ಬಿಡೋಣ.
ಅಲ್ಲೇ ಹೊರಗಡೆ ಬಂದೆ, ಕಾಣಿಸಿಲ್ಲ.
ಕಾಫಿಯಾ?
ಗಾಯ್ಸ್, ಫೈನಲಿ ಚಿಕ್ಕಮಂಗ್ಳೂರಿಗೆ ಬಂದ್ಬಿಟ್ಟಿದ್ದೀವಿ.
ಕಾಫಿ ತಗೊಂಬ ಫುಲ್.
ಆದರೆ ಇಲ್ಲೊಂದು ಕಾಫಿ ಸ್ಟಾಪ್, ಇಲ್ಲಾಂದರೆ ನಾವು ಫಾರ್ಮ್ ಹೌಸ್ಗೆ ಹೋಗಬೇಕು.
ಪೈನಾಪಲ್ ಬಾ.
ಇಲ್ಲಿಂದ ಒಂದು ಕಾಫಿ ಸ್ಟಾಪ್ ಹೋಗ್ಬೇಕು. ಕಾಫಿ ಜಾಸ್ತಿ ಆಗ್ಬಿಟ್ಟಿದೆ, ಟಯರ್ಡ್ನೆಸ್ ಫೀವರಿಶ್ ಎಲ್ಲ ಹೋಗ್ತಾ ಇದೆ. ಕಾಫಿ ಪುಡಿ ಎಲ್ಲ ತಗೋಬೇಕು.
ಬೇಗ ಬಂದಪ್ಪ, ಹಾಂ, ಟೈಮಿಗೆ ಕರ್ಕೊಂಬಂದು. ನಿಮ್ಮ ಮನೆಗೆ ಫೋನ್ ಮಾಡಿಲ್ವ ಈಗ?
ಕಾಫಿ
ಎಷ್ಟು ಕಾಫಿ ಬೇಕು?
ಹೌದಾ?
ಬರೀ ಕಾಫಿ ಅಲ್ಲ, ಟೀನು.
ನೀ ಎರಡು ಕಾಫಿ, ತ್ರೀ ಕಾ ಫೋರ್ ಕಾಫಿ
ಫೋರೆಯಾ? ಫೋರ್ ಎಲ್ಲ ಗುರು.
ಅಲ್ಲ, sorry, two three two coffee, four tea.
Three tea, three coffee.